ಕಳೆದ ವರ್ಷದಿಂದ ನಮ್ಮ ಮನೆಗೆ ಬರೋಂಥ ಮುಖ್ಯ ರಸ್ತೆ ಮುಖ್ಯ ರಸ್ತೆ ಕಳೆದ ವರ್ಷ ಒಂದು ಒಂದೂವರೆಯಿಂದ ಮೂರು ಅಡಿವರೆಗೆ ಕುಸಿ ಕುಸಿತ ಆಗಿತ್ತು. ಬೇಸಿಗೆಯಲ್ಲಿ ಅಕ್ಟೋಬರ್ ನಂತರ ನಾವು ಇದನ್ನು ಜರಿದಂಥ ಮಣ್ಣನ್ನೇ ರಸ್ತೆಗೆ ತುಂಬ್ಕೊಂಡು ನಮ್ಮ ಮನೆಗೆ ಬರೋಂಥ ರಸ್ತೆಯನ್ನು ಮಾಡ್ಕೊಂಡ್ವಿ. ಆದರೆ ಈ ಸರಿ ಜೂನಲ್ಲೇ ರಸ್ತೆ ಕುಸಿಯೋಕ್ಕೆ ಪ್ರಾರಂಭ ಆಯಿತು. ಈಗೊಂದು ನಾಲ್ಕೈದು ದಿನದ ಮುಂಚೆ ಮಧ್ಯ ರಸ್ತೆ ಬಿರುಕು ಬಂತು. ಕಳೆದ ವರ್ಷ ಎಲ್ಲಿ ಕುಸಿತ ಆಗಿತ್ತೋ ಅದೇ ಜಾಗದಲ್ಲಿ ಬಿರುಕು ಬಂದು ರಸ್ತೆ ಕುಸಿಯೋಕ್ಕೆ ಪ್ರಾರಂಭ ಆಯಿತು. ಇದರಿಂದ ನಮಗೇನು ತೊಂದರೆ ಅಂದರೆ ನಮ್ಮ ಮನೆಗೆ ಬರೋಂಥ ಮುಖ್ಯ ರಸ್ತೆನೇ ಹೋಯಿತು. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ರಸ್ತೆನೇ ಇಲ್ಲದಂಗೆ ಆಗ್ತಾ ಇದೆ ಈಗ. ಬಹುಶಃ ಇನ್ನು ನಾವು ಇದ್ರ ಮೇಲೆ ಓಡಾಡ್ತಾ ಇದ್ವಿ, ಸ್ವಲ್ಪ ಸಣ್ಣ ಸಣ್ಣ ಒಡೆ ಬಂದಿತ್ತು. ಈಗ ಒಂದು ಎರಡು ದಿನದ ದಿನದಿಂದ ಭಾರಿ ಕುಸಿತ ಆಗಿದೆ. ನೀವೇ ನೋಡಿದ ಹಾಗೆ ಈಗ ಒಂದು ಐದಡಿ ಮೇಲೆ ರಸ್ತೆ ಕುಸಿತು. ಇನ್ನು ನಾವು ನಮ್ಮ ಮನೆಗೆ ಬರಬೇಕಂದ್ರೆ ಈ ಮೇಲ್ಭಾಗ ಇರೋಂಥ ಗುಡ್ಡದ ಮೇಲೆ ರಸ್ತೆ ಮಾಡ್ಕೊಂಡು ಓಡಾಡೋಕ್ಕೆ ನಾವು ರಸ್ತೆಯನ್ನು ಮಾಡ್ಕೊಬೇಕು. ಟೋಟಲಿ ನಾವು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ರಸ್ತೆ ನಮ್ಮ ಭಾಗಕ್ಕೆ ನಮಗೆ ಇಲ್ಲದಂತ ಆಗ್ತಾ ಆಗಿದೆ. ಈಗ ನೀವೇ ನೋಡ್ತಾ ಇದ್ದೀರಿ, ಆಗ್ತಾ ಇದೆ. ಹಾಗಾಗಿ ಬಹುಶಃ ನಮ್ಮ ಜೀವನಕ್ಕೆ ಬಹಳ ತೊಂದರೆ ಆಯಿತು ಇದರಿಂದ.